ನಡ್ಡಾ ಅವರು ಇದರಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದ್ದಾರೆ ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿರೋದು ನಿಜ ಕಾನೂನು ರೀತಿ ಏನೇನು ಕ್ರಮಗಳ ತಗೋಬೇಕು ಸರ್ಕಾರ ಎಲ್ಲ ಅಲ್ವಾ ಎಲ್ಲ ತಗೊಂಡಿದ್ದೀವೋ ಇಲ್ಲ ನಮ್ಮ ಹೋಮ್ ಮಿನಿಸ್ಟ್ರು ಕೂಡಲೇ ಆಸ್ಪತ್ರೆಗೆ ಹೋಗಿ ಇಫ್ಟಿ ಭೇಟಿ ಮಾಡಿ ಅವರು ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಕೊಡ್ತಕ್ಕಂಥದ್ದು ಮಾಡಿ ಮತ್ತು ಕ್ಯೂಸಿಡ್ನ ತಕ್ಷಣ ಅರೆಸ್ಟ್ ಮಾಡ್ತಕ್ಕಂಥದ್ದು ಮಾಡಿ ಎಲ್ಲ ಸರ್ಕಾರ ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಮಾಡಿದೆ ಅದರ ನಡ್ಡ ಮತ್ತು ಬಿ ಜೆ ಪಿಯವರು ರಾಜಕೀಯ ಮಾಡಕ್ಕೆ ಕೊಟ್ಟಿದ್ದಾರೆ ಅವರು ಅವ್ರ ಕಾಲದಲ್ಲಿ ನೀವು ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡಿ ಎಷ್ಟು ಜನ ಹೆಣ್ಮಕ್ಳು ದೌರ್ಜನ್ಯ ಆಗಿದೆ ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡಿರಿ ಎಷ್ಟು ದಿನ ಇವತ್ತು ನಿನ್ನೆ ಒಂದು ಜೈಲಾಗಿದೆ ಗೊತ್ತಾ ನಿಮಗೆ ಹಾ ಏನು ಉತ್ತರ ಪ್ರದೇಶದಲ್ಲಿ ಯಾರ ಮೇಲಾಗಿರೋದು ಬಿಜೆಪಿ ಎಮ್ ಎಲ್ ಎ ಏನು ಮಾಡಿದ್ದ ಅವನು ಒಂಬತ್ತು ವರ್ಷದ ಹುಡುಗಿಗೆ ರೇಪ್ ಮಾಡಿದ್ದ ಯಾರು ಅವನು ಬಿಜೆಪಿ ಎಮ್ ಎಲ್ ಎ ಅದಕ್ಕೆ ಅಡ್ಡ ಏನು ಹೇಳ್ತಾರೆ ನಾನು ಇದನ್ನು ಖಂಡಿಸ್ತೀನಿ ನಾನು ಈ ದೌರ್ಜನ್ಯ ಹೆಣ್ಮಗಳ ಮೇಲೆ ಆಗಿರೋದನ್ನು ತೀವ್ರವಾಗಿ ಖಂಡಿಸ್ತೀನಿ ಯಾರು ತಪ್ಪು ಮಾಡಿದರೆ ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು ಮತ್ತು ಇಂಥವೆಲ್ಲ ನಡೀಬಾರ್ದು ನಾಗರಿಕ ಸಮಾಜದಲ್ಲಿ ನಾಗರಿಕ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಯಾರ್ಯಾರು ಯಾರ ಕಾಲದಲ್ಲಿ ಆಗಲಿ ನಮ್ಮ ಕಾಲದಲ್ಲಿ ಯಾರ ಎರಡು ಆಗಲಿ ಪ್ರಹ್ಲಾದ್ ಜೋಶಿ ಅವ್ರಿಗೆ ಏನು ಹೇಳ್ತಾರೆ ಯುಪಿನಲ್ಲ ಕೇಳಿ ಅವ್ರಿಗೆ ಏನ್ರಿ ಪ್ರಹ್ಲಾದ್ ಜೋಶಿ ಅವರೇ ಇಪ್ಪತ್ತೈದು ವರ್ಷ ಜೈಲು ಶಿಕ್ಷೆ ಆಗಿದೆಯಲ್ಲ ಒಂಬತ್ತು ವರ್ಷದ ಮೇಲೆ ನಿಮ್ಮ ಎಮ್ ಎಲ್ ಎ ಬಿಜೆಪಿ ಎಮ್ ಎಲ್ ಎ ಮಾಡಿಬಿಟ್ಟು ಶಿಕ್ಷೆ ಆಯ್ತಲ್ಲಪ್ಪ ಹೇಳಕ್ಕೆ ಮಣಿಪುರದ ಕಲಾ ಜೋಶಿ ಅವ್ರ ಅಭಿಪ್ರಾಯ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ನಾವು ಸರ್ಕಾರ ಯೋಚನೆ ತೀರ್ಮಾನ ಮಾಡಿದೀವಾ ಅವರ ಅಭಿಪ್ರಾಯ ಹೇಳಿ ಸಂಸತ್ತಿನ ಲೋಪ ಇತರದಲ್ಲಿ ಭದ್ರತಾ ಲೋಪದಲ್ಲಿ ಈ ವಿಪಕ್ಷಗಳು ರಾಜಕೀಯ ಮಾಡ್ತಿದ್ರು ಅಂತ ಆರೋಪ ಮಾಡ್ತಿದ್ದಾರೆ ಈಗ ರಾಜಕೀಯ ಅನ್ನೋದ್ರಲ್ಲಿ ಭದ್ರತಾ ಲೋಪ ಆಗಿರೋದು ನಿಜನ ಸುಳ್ಳ ಆಗಿದೆಯಲ್ಲ ಅದು ಹೇಳೋದ್ರ ರಾಜಕೀಯನಾ ಸರ್ ಲೆಹರ್ ಸಿಂಗ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್ ಅವರು ಪ್ರತಾಪ್ ಸಿಂಹ ಅವ್ರನ್ನ ಬೇಕಂತ ಹನಿ ಟ್ರಾಪ್ ಮಾಡಲಾಗಿದೆ ಯತೀಂದ್ರ ಅವ್ರನ್ನ ಅಲ್ಲಿ ಲೋಕಸಭೆ ನಿಂದಿರಿಸ್ಬೇಕಂತ ಹೇಳಿ ಟ್ರ್ಯಾಪ್ ಮಾಡಿದಾರಂತ ಲೆಹರ್ ಸಿಂಗ್ ಅವರು ಆರೋಪ ಮಾಡಿದ್ದಾರೆ ಸರ್ ನಿಮ್ಮ ಮೇಲೆ ಸರ್ ಅದು ಆರೋಪ ಅಲ್ಲ ಪಾಪ ನಿಂತ್ಕೊಳ್ಳೋದ ಜನ ಬೇಕು ಅಂದ್ರೆ ನಿಂತ್ಕೊಳ್ತಾರೆ ನಾವು ನಿಲ್ಸಕ್ಕೆ ಹೋಗಲ್ಲ ಒಂದು ವೇಳೆ ಜನ ಬಯಸಿದ್ರೆ ಏನು ಮಾಡಬೇಕು ಈಗ ನೀನೇನು ನಿಂತ್ಕೋ ಅಂತ ಹೇಳ್ತಾರೆ ಎಲೆಕ್ಷನ್ ಜನ ಎಲ್ಲ ಬಂದು ಹಾಗೆ ನೀನೇನು ಹೇಳ್ತೀಯ ನಿಂತ್ಕೋಬೋದು ನಿಂತ್ಕೊಳ್ಳೋದು ಅಲ್ವಾ ಹ್ಞೂ ಲೆಹರ್ ಸಿಂಗ್ ಏನು ಆರೋಪ ಏನು ಮಾಡೋದು ಸಿ ಬಿ ಜೆ ಬಿಜೆಪಿಯವ್ರಿಗೆ ಅವ್ರಿಗೆ ಬುದ್ಧಿ ಸ್ವಲ್ಪ ಕಮ್ಮಿ ಇದ್ದಾಗ ಕಾಣಿಸುತ್ತೆ ಜಾತಿ ಗಣತಿಲಿ ಬಂದಿಲ್ವಲ್ರಿ ಸ್ವಲ್ಪ ಏಳ ಏಳಗಂಟಿ ಹೇಳಪ್ಪ ಜಾತಿ ಗಣತಿ ಹೊರದಿನೇ ಬಂದಿಲ್ಲ ಅದ್ರೊಳಗಡೆ ಏನಿದೆ ಅಂತ ಗೊತ್ತಾ ನಿಂಗೆ ಹಾ ಅವ್ರಿಗೆ ಗೊತ್ತಾ ಅಲ್ಲ ಅವ್ರಿಗೆ ಗೊತ್ತೇನ್ರಿ ಅದೆಲ್ಲ ಸರಿಯಪ್ಪ ನಿನಗ್ ಗೊತ್ತಾ ನನಗ್ ಗೊತ್ತಿಲ್ಲ ಅವ್ರಿಗೂ ಗೊತ್ತಿಲ್ಲ ಅವರು ಊಹೆ ಮೇಲೆ ಹೇಳ್ತಾ ಇದ್ದಾರೆ ನೋಡೋಣ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಕಡೆಯಿಂದ ಗ್ರಾಹಕರಿಗೆ ಸುವರ್ಣ ಅವಕಾಶ ಗ್ರಾಹಕರೆ ನಿಮ್ಮಲ್ಲಿ ಇರುವಂತಹ ದ್ವಿಚಕ್ರ ವಾಹನ ಬೈಕ್ ಸ್ಕೂಟಿ ಹಾಗೂ ನಾಲ್ಕು ಚಕ್ರದ ವಾಹನ ಕಾರುಗಳನ್ನು ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಸ್ ಪಾರ್ಕಿಂಗ್ ಸ್ಥಳದಲ್ಲಿ ಪಾರ್ಕಿಂಗ್ ಮಾಡಿ ನೀವೇ ಖುದ್ದಾಗಿ ನಿಮ್ಮ ವಾಹನವನ್ನ ಮಾರಾಟ ಮಾಡಬಹುದು ನಿಮ್ಮ ವಾಹನದ ಖರ್ಚು ವೆಚ್ಚ ಬಾಡಿಗೆಯನ್ನ ವಾಹನ ಮಾರಾಟವಾದ ನಂತರ ನಿಮ್ಮಿಂದ ಕಮಿಷನ್ ಅನ್ನ ಪಡೆಯಲಾಗುವುದು ಹೀಗಲೇ ತಡವೇಕೆ ನಿಮ್ಮ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ